Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಪ್ರೆಗ್ನೆಂಟ್ ಆಗ್ತಿದ್ದಂತೆ ಮಹಿಳೆಯ ಮನಸ್ಸು ಮತ್ತು ದೇಹದಲ್ಲಿ ಒಂದಿಷ್ಟು ಬದಲಾವಣೆಗಳು, ತಳಮಳಗಳು ಶುರುವಾಗ್ತವೆ. ದೇಹದಲ್ಲಿ ನಿಶಕ್ತಿ ಕಾಡೋಕೆ ಶುರುವಾಗುತ್ತೆ. ಅದರ ಜೊತೆ ಮನಸ್ಸು ನೂರೆಂಟು ಯೋಚನೆಗಳನ್ನ ಮಾಡೋಕೆ ಶುರು ಮಾಡುತ್ತೆ. ಇಂತಹ ಸ್ಥಿತಿಯಲ್ಲಿ ಅಪ್ಪ ಅಮ್ಮ ಆಪ್ತರೆಲ್ಲರೂ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ರೆ ತಾನು ಇರೋ ಜಾಗ ಬಿಟ್ಟು ಅಲ್ಲಿಗೆ ಹೋಗೋಕೆ ಆಗದ ಸಂಕಷ್ಟ ಎದುರಾದ್ರೆ ಆ ಗರ್ಭಿಣಿಯ ಸ್ಥಿತಿ ಹೇಗಿರಬಹುದು? ಭಾರತೀಯ ಮಹಿಳೆಯೊಬ್ಬರು ಯು ಎಸ್ ನಲ್ಲಿ ಇಂತಹದ್ದೇ ಸ್ಥಿತಿಯಲ್ಲಿದ್ದಾರೆ. ಅಮೆರಿಕದಲ್ಲಿನ ಬಂಗಾರದ ಪಂಜರದೊಳಗೆ ಸಿಲುಕಿಕೊಂಡಂತೆ ಅವರ ಸ್ಟೋರಿ ಕಾಣುತ್ತಿದೆ. ಭಾರತಕ್ಕೆ ವಾಪಸ್ ಹೋಗಬೇಕು ಅಂತ ಆಕೆಯ ಮನಸ್ಸು ಪದೇ ಪದೇ ಹೇಳ್ತಿದೆ. ಆದ್ರೆ ವಾಸ್ತವದಲ್ಲಿ ಅದು ಅಷ್ಟು ಸುಲಭ ಇಲ್ಲ. ಆ ಗರ್ಭಿಣಿಗೆ ಎದುರಾಗಿರುವ ಸವಾಲು ಏನು, ಯು ಎಸ್ ನಲ್ಲಿ ಕಾಡ್ತಿರುವ ಸಮಸ್ಯೆ ಏನು, ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. ಭಾರತಕ್ಕೆ ಹೋಗಲು ಕೂಗುತ್ತಿದೆ ಮನಸ್ಸು. ಯು ಎಸ್ ನಲ್ಲಿ ಗರ್ಭಿಣಿಯ ಅಸಹಾಯಕ ಸ್ಥಿತಿ. ರೆಡಿಟ್ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರುವ ಈ ಪೋಸ್ಟ್ ಅನಿವಾಸಿ ಭಾರತೀಯ ಸಮುದಾಯದ ಸದಸ್ಯರು ಅಮೆರಿಕದಲ್ಲಿ ಎದುರಿಸುತ್ತಿರುವ ಸವಾಲಿನ ಒಂದು ಮುಖವನ್ನ ತೆರೆದಿಟ್ಟಿದೆ. ಎಲ್ಲವೂ ಇದೆ, ಎಲ್ಲವೂ ಗೊತ್ತಿದೆ, ಆದ್ರೆ ಏನ್ ಮಾಡ್ಬೇಕು ಅನ್ನೋ ದಾರಿ ಮಾತ್ರ ಕಾಣಿಸ್ತಾ ಇಲ್ಲ. ಮೂವತ್ಮೂರು ವರ್ಷ ವಯಸ್ಸಿನ ಮಹಿಳೆಯೊಬ್ಬರು ಪೋಸ್ಟ್ ಹಂಚಿಕೊಂಡಿದ್ದು, ಅವರು ಅಮೆರಿಕದ ಸೀಟಲ್ನಲ್ಲಿ ನೆಲೆಸಿದ್ದಾರೆ. ಯು ಎಸ್ ನ ಪ್ರಮುಖ ಕಂಪನಿಗಳು F A A N G ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿರುವ ಗಂಡನ ಜೊತೆ ಅಲ್ಲಿಯೇ ವಾಸ. ಆದರೆ ಈಗ ಅವರು ಭಾರತಕ್ಕೆ ವಾಪಸ್ ಆಗೋಕೆ ಬಯಸ್ತಾ ಇದ್ದಾರೆ. ಆದ್ರೆ ಅವರ ಗಂಡನಿಗೆ ಅದು ಇಷ್ಟವಿಲ್ಲ. ಆದ್ರೆ ಇದು ಒಬ್ಬರ ಇಷ್ಟ ಕಷ್ಟದ ಕಥೆಯಲ್ಲ, ಈ ತರ ಹತ್ತಾರು ವಿಚಾರಗಳು ಅಡಗಿವೆ. ಅದಕ್ಕೆ ರೆಡಿಟ್ ಸಮುದಾಯದಲ್ಲಿ ಹಲವು ಮಂದಿ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಗರ್ಭಿಣಿ ಮಹಿಳೆ ಮತ್ತು ಅವರ ಮೂವತ್ನಾಲ್ಕು ವರ್ಷದ ಗಂಡ ಇಬ್ಬರ ನಡುವೆ ಪ್ರೀತಿ ಅನ್ಯೂನ್ಯತೆಯಿಂದ ಜೀವನ ಮಾಡ್ತಿದ್ದಾರೆ. ಆದರೆ ಈಗ ಅವರಿಗೆ ಕಷ್ಟ ಆಗ್ತಿರೋದು ಸೀಟಲ್ನ ವಾತಾವರಣದಿಂದ ಇಲ್ಲಿನ ಚಳಿಗಾಲ ನನಗೆ ಬಹಳ ಕಷ್ಟ ಆಗ್ತಾ ಇದೆ. ನಿರಂತರ ಮಳೆ ಮತ್ತು ಮೋಡದ ವಾತಾವರಣ, ಸೂರ್ಯನ ಬೆಳಕೇ ಕಾಣುವುದಿಲ್ಲ. ಅದೇ ರೀತಿ ನನ್ನ ಮನಸ್ಸು ಕೂಡ ಕಳೆಗುಂದಿದೆ, ತುಂಬಾನೇ ಕೆಳಮಟ್ಟಕ್ಕೆ ಇಳಿಯುತ್ತಿದೆ ಎಂದು ತಾವು ಅನುಭವಿಸುತ್ತಿರುವ ತಳಮಳವನ್ನ ಹೇಳಿಕೊಳ್ಳುತ್ತಿದ್ದಾರೆ. ಇದು ಕೇವಲ ವಾತಾವರಣದ ಸಮಸ್ಯೆ ಅಲ್ಲ, ವ್ಯಕ್ತಿಯ ಮಾನಸಿಕ ಆರೋಗ್ಯದ ಮೇಲೂ ಆಗುತ್ತಿರುವ ಪರಿಣಾಮವನ್ನ ಸಾರುತ್ತಿದೆ. ಅವರು ಈಗ ಪ್ರೆಗ್ನೆನ್ಸಿಯ ಮೊದಲ ಮೂರು ತಿಂಗಳ ಅವಧಿಯಲ್ಲಿದ್ದಾರೆ. ಗರ್ಭಿಣಿ ಆಗಿರೋದ್ರಿಂದ ವಾಕರಿಕೆ, ಅಡಿಗೆ ಮಾಡಲು ಸಾಧ್ಯವಾಗದೇ ಇರುವುದು, ಗಂಡ ಮಾಡಿದ ಅಡಿಗೆ ಇಷ್ಟವಾಗದೇ ಇರುವುದು, ಈ ಎಲ್ಲ ಸಣ್ಣ ವಿಷಯಗಳು ದೊಡ್ಡ ಪರ್ವತದಂತೆ ಕಾಣುತ್ತಿದೆ. ಅವರಿಗೆ ಭಾರತದಲ್ಲಿ ಕುಟುಂಬದ ಬೆಂಬಲ ಬೇಕು, ಬೇಕಾದಾಗ ಸಹಾಯಕ್ಕೆ ಅಪ್ಪ ಅಮ್ಮ, ಗೆಳತಿಯರು ಸಿಗಬೇಕು.
ಆದರೆ ಸೀಟಲ್ನಲ್ಲಿ ಅವರು ಸಂಪೂರ್ಣ ಒಂಟಿತನವನ್ನ ಅನುಭವಿಸುತ್ತಿದ್ದಾರೆ. ಹಾಗೆ ವಯಸ್ಸಾದ ಅವರ ತಂದೆ ತಾಯಿಯ ಹತ್ತಿರ ಇರಬೇಕು ಎಂಬ ಬಯಕೆಯೂ ಇದೆ. ಭಾರತಕ್ಕೆ ಮರಳಿದ್ರೆ ಮಗುವಿನೊಂದಿಗೆ ಜೀವನ ಸುಲಭವಾಗುತ್ತದೆ ಅನ್ನೋದು ಅವರ ನಂಬಿಕೆ. ಆದರೆ ಅವರ ಗಂಡನ ನಿಲುವು ಬೇರೆಯೇ ಇದೆ. ಆಕೆ ಭಾವನಾತ್ಮಕವಾಗಿ ಯೋಚನೆ ಮಾಡ್ತಿದ್ರೆ ಗಂಡ ಪ್ರಾಕ್ಟಿಕಲ್ ಆಗಿ ಯೋಚಿಸುತ್ತಿದ್ದಾರೆ. ಈ ಇಬ್ಬರ ನಡುವೆ ದೃಷ್ಟಿಕೋನವು ಬೇರೆ ಬೇರೆಯಾಗಿದೆ. ಗಂಡನ ಪ್ರಕಾರ ನಾವು ಸಂಪಾದನೆ ಮಾಡುವ ಸಾಮರ್ಥ್ಯ ಇರುವಾಗಲೇ ಹಣ ಸಂಪಾದಿಸಬೇಕು. ಅದರಲ್ಲೂ ಎ ಐ ಎಲ್ಲವನ್ನು ತೆಗೆದುಕೊಳ್ಳುವ ಬದಲು ಬದುಕಿಗೆ ಒಂದಷ್ಟು ಹಣಕಾಸಿನ ಭದ್ರತೆ ಮಾಡಿಕೊಳ್ಬೇಕು. ಅವರಿಗೆ ಅದಾಗಲೇ ಗ್ರೀನ್ ಕಾರ್ಡ್ ಸಿಕ್ಕಿದೆ. ಹಾಗೆ ಇನ್ನೆರಡು ವರ್ಷಗಳಲ್ಲಿ ಸಿಟಿಜನ್‌ಶಿಪ್ ಸಿಗುವ ಸಾಧ್ಯತೆಯೂ ಇದೆ. ಗಂಡನಿಗೆ ಅಮೆರಿಕದಲ್ಲಿಯೇ ಉಳಿಯುವ ಆಸೆಯೂ ಇದೆ. ಯಾಕೆಂದ್ರೆ ಅವರಿಗೆ ಭಾರತದಲ್ಲಿ ಕೆಲಸ ಮಾಡೋಕೆ ಇಷ್ಟವಿಲ್ಲ. ಮನಸ್ಸಿನ ಕರೆ ವರ್ಸಸ್ ವಾಸ್ತವ ಸ್ಥಿತಿ. ಎರಡು ಮೂರು ವರ್ಷವಾದ್ರೂ ಕಾಯೋಕೆ ಸಲಹೆ. ಗಂಡ ತಮ್ಮ ನಿವೃತ್ತಿಗಾಗಿ ಈಗಾಗಲೇ ಸಾಕಷ್ಟು ಹಣ ಮಾಡಿದ್ದಾರೆ ಎಂದು ಮಹಿಳೆ ಹೇಳುತ್ತಾರೆ. ಆದರೆ ಗಂಡ ತಮ್ಮ ಪೋಷಕರಿಗೆ ಏನಾದರೂ ತೊಂದರೆ ಆದ್ರೆ ಮಾತ್ರ ಭಾರತಕ್ಕೆ ಹೋಗೋಣ ಎಂದು ಹೇಳುತ್ತಾ ಚರ್ಚೆಯನ್ನ ನಿಲ್ಲಿಸಿಬಿಡ್ತಾರೆ. ಈ ಸ್ಥಿತಿಯಲ್ಲಿ ಆ ಮಹಿಳೆ ನಾನು ಬಂಗಾರದ ಪಂಜರದಲ್ಲಿ ಸಿಕ್ಕಿ ಬಿದ್ದಿದ್ದೇನೆ ಎಂದು ಹೇಳುತ್ತಾರೆ. ಆದರೆ ಒಂದು ಕಡೆ ಅತ್ಯುತ್ತಮವಾದ ಬದುಕಬಹುದಾದ ಜೀವನ, ಇನ್ನೊಂದು ಕಡೆ ಸ್ವಾತಂತ್ರ್ಯ ಮತ್ತು ಮಾನಸಿಕ ಶಾಂತಿಯ ಕೊರತೆ ಕಾಡುತ್ತಿದೆ. ಈ ಪೋಸ್ಟ್ ನೋಡಿದ ರೆಡಿಟ್ಗಳು ತಮ್ಮ ಒಂದಷ್ಟು ಸಲಹೆಗಳು ಹಾಗೂ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಅಮೆರಿಕದ ಸಿಟಿಸನ್ ಆಗಿರುವ ಐವತ್ತು ವರ್ಷ ವಯಸ್ಸಿನ ಭಾರತೀಯ ಮೂಲದ ವ್ಯಕ್ತಿಯು ಭಾರತೀಯ ಮೂಲದವರಿಗೆ ಮಾನಸಿಕ ಆರೋಗ್ಯ, ನೆಮ್ಮದಿ ಮತ್ತು ಸುರಕ್ಷತೆಯ ವಿಷಯದಲ್ಲಿ ಭಾರತಕ್ಕೂ ಇಲ್ಲಿಗೂ ಹೋಲಿಕೆ ಮಾಡೋಕೆ ಆಗಲ್ಲ. ಯುವಕರಿದ್ದಾಗ ಯು ಎಸ್ ನಲ್ಲಿ ಸಂಪಾದಿಸಿ ನಂತರ ಭಾರತಕ್ಕೆ ತೆರಳುವುದು ಉತ್ತಮ ಎಂದಿದ್ದಾರೆ. ಮುಖ್ಯವಾಗಿ ನಿಮ್ಮ ಅಂತರಾತ್ಮದ ಮಾತನ್ನು ಕೇಳಿ, ಹೊರಗಿನವರ ಮಾತಲ್ಲ ಎಂದಿದ್ದಾರೆ. ಮತ್ತೊಬ್ಬ ಬಳಕೆದಾರರು ಹಣವೇ ಎಲ್ಲವೂ ಅಲ್ಲ, ನೀವು ಈಗಾಗಲೇ ಎರಡು ವರ್ಷ ಅವರ ಮಾತಿನಂತೆ ನಡೆದುಕೊಂಡಿದ್ದೀರಿ, ಇನ್ನು ಎರಡು ಮೂರು ವರ್ಷ ಗಡುವು ಇಟ್ಟುಕೊಂಡು ನಂತರ ಭಾರತಕ್ಕೆ ತೆರಳುವ ಬಗ್ಗೆ ಗಂಡ ರಾಜಿ ಮಾಡಿಕೊಳ್ಳಬೇಕು ಎಂದಿದ್ದಾರೆ. ಹಾಗೆ ವಾತಾವರಣದಿಂದ ಖಿನ್ನತೆ ಉಂಟಾಗುವುದು ನಿಜ. ಗರ್ಭಿಣಿಯಾಗಿರುವಾಗ ಮಾನಸಿಕ ಆರೋಗ್ಯದ ಮೇಲೆ ರಾಜಿ ಮಾಡಿಕೊಳ್ಳುವುದು ಸರಿಯಲ್ಲ ಎಂದು ಸಲಹೆ ಕೊಟ್ಟಿದ್ದಾರೆ. ಕೆಲವು ಮಂದಿ ಕಪಲ್ಸ್ ಥೆರಪಿಗೆ ಹೋಗಲು ಸಲಹೆಯನ್ನ ಕೊಟ್ಟಿದ್ದಾರೆ. ಆದರೆ ಇನ್ನೊಂದು ಗುಂಪು ಬೇರೆಯದೇ ರೀತಿಯ ಸಲಹೆಯನ್ನ ಮಾಡುತ್ತಿದ್ದಾರೆ. ಈ ಮಹಿಳೆಗೆ ಭಾರತಕ್ಕೆ ಹೋಗಬೇಕು ಎಂಬ ಆಸಕ್ತಿಗಿಂತ ಗರ್ಭಧಾರಣೆಯ ಭಯ ಮತ್ತು ಮಗುವನ್ನ ನಿಭಾಯಿಸಬೇಕೆಂಬ ಆತಂಕವೇ ಹೆಚ್ಚು ಒತ್ತಡವನ್ನ ನೀಡುತ್ತಿದೆ. ಹೀಗಾಗಿ ಹೆರಿಗೆಯ ನಂತರದ ಆರಂಭಿಕ ದಿನಗಳಲ್ಲಿ ಸಹಾಯಕ್ಕಾಗಿ ತಂದೆ ತಾಯಿಯನ್ನ ಸೀಟಲ್ಗೆ ಕರೆಸಿಕೊಳ್ಳುವ ಸಲಹೆ ನೀಡಿದ್ದಾರೆ. ಇನ್ನು ಕೆಲವರು ಕನಿಷ್ಠ ನಿಮ್ಮ ಮಕ್ಕಳಿಗೆ ನಾಲ್ಕರಿಂದ ಐದು ವರ್ಷ ಆಗುವವರೆಗೂ ಹೋಗಬೇಡಿ, ಅಮೆರಿಕದ ಪೌರತ್ವ ಮಕ್ಕಳಿಗೆ ದೊಡ್ಡ ಆಸ್ತಿ, ವಾಪಸ್ ಹೋಗಿ ಪಶ್ಚಾತ್ತಾಪ ಪಡಬೇಡಿ, ಇನ್ನೆರಡು ವರ್ಷವಾದ್ರೂ ಕಾಯಿರಿ ಎಂದಿದ್ದಾರೆ. ಹಾಗೆ ದಿನವೂ ವಾಕಿಂಗ್ ಮಾಡಿ, ಪ್ರಿನೇಟಲ್ ಯೋಗಕ್ಕೆ ಸೇರಿ, ಸಂಜೆಯಾಗುವ ಮೊದಲು ಕೆಲಸದಿಂದ ಮನೆಗೆ ಬನ್ನಿ, ಗರ್ಭಿಣಿಯಾಗಿರುವವರನ್ನ ಫ್ರೆಂಡ್ ಮಾಡಿಕೊಳ್ಳಿ ಎಂದೆಲ್ಲ ಸಲಹೆ ಕೊಟ್ಟಿದ್ದಾರೆ. ಒಂದೆಡೆ ಮಾನಸಿಕ ನೆಮ್ಮದಿಗಾಗಿ ಮತ್ತು ವಯಸ್ಸಾದ ಪೋಷಕರಿಗಾಗಿ ತಕ್ಷಣ ಮರಳಬೇಕು ಎಂದು ಕರೆ ಕೊಡುತ್ತಿರುವ ಮನಸ್ಸು, ಇನ್ನೊಂದೆಡೆ ಹಣಕಾಸಿನ ಭದ್ರತೆ, ಮಕ್ಕಳ ಭವಿಷ್ಯ ಮತ್ತು ಭಾರತದಲ್ಲಿ ಎದುರಾಗುವ ಸವಾಲುಗಳು. ಒಟ್ಟಿನಲ್ಲಿ ಇಂಥ ಸ್ಥಿತಿಯಲ್ಲಿ ತಕ್ಷಣವೇ ಯು ಎಸ್ ಬಿಟ್ಟು ಹೊರನಡೆಯೋದಕ್ಕಿಂತಲೂ ಸಿಟಿಜನ್‌ಶಿಪ್ ಸಿಗುವವರೆಗಾದ್ರೂ ಕಾಯೋದು ಉತ್ತಮ. ಹಾಗೆ ಮಗು ಹುಟ್ಟುವ ಸಮಯದಲ್ಲಿ ಅತ್ತೆ ಅಥವಾ ತಾಯಿಯನ್ನ ಸೀಟಲ್ಗೆ ಕರೆಸಿಕೊಂಡ್ರೆ ಮಾನಸಿಕವಾಗಿಯೂ ಬೆಂಬಲ ಸಿಕ್ಕಂತೆ ಆಗುತ್ತೆ ಅನ್ನೋದು ಬಹಳಷ್ಟು ಜನರ ಅಭಿಪ್ರಾಯ. ಇದರ ಬಗ್ಗೆ ನಿಮಗೆ ಏನನಿಸುತ್ತೆ? ಆ ಮಹಿಳೆ ಏನು ಮಾಡಿದ್ರೆ ಒಳ್ಳೆಯದು? ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.